ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ನಾನಿವತ್ತು pinganiದು ಉಪ್ಪು ಹಾಕ್ಲಿಕ್ಕೆ pingani ಅದು ಡಬ್ಬ ಬೇಕಿತ್ತು ಅಂತೇಳಿ ತೊಗೊಳಕ್ಕೆ ಹೋಗಿದ್ದೆ. ತಗೊಳಕ್ಕೆ ಹೋದಾಗ ಎಲ್ಲಿ ತೊಗೊಂಡಿದ್ದು ಅಂತಂದರೆ ಬೇಲೂರಿಂದ ಸ್ವಲ್ಪ ಮುಂಚೆ. ನಾವು ಈಗ ಅತ್ತೆ ವರ್ಷ ತಿಥಿ ಮಾಡೋಕ್ಕೆ ಹೋದಾಗ ನೋಡ್ಕೊಂಡು ಬಂದಿದ್ವಿ ತೊಗೊಳೋಣ ಅಂತೇಳ್ಬಿಟ್ಟು. ಹಂಗೆ ಬರ್ತಾ ತುಂಬ ಇಷ್ಟ ಆಯಿತು ಅಂತೇಳಿ ತೊಗೊಂಡ್ವಿ. ಹೊಸ ಮನೆಗಂತೂ ಏನಾದರೂ ಬೇಕು ವಿಗ್ರಹಗಳು ಅದೆಲ್ಲ ಅಂದರೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಂಗಡಿ ನೇಮ್ ಬಂದುಬಿಟ್ಟು ಚನ್ನಕೇಶವ ಕಲಾಶಿಲ್ಪ ಅಂತನೋ ಏನೋ ಇತ್ತು. ನಾನು ಫೋಟೋ ತೋರಿಸ್ತೀನಿ ನಿಮಗೆ ನೋಡಿ. ಇಲ್ಲಿ ವಿಗ್ರಹಗಳೆಲ್ಲ ಅಂತೂ ಅಷ್ಟು ಚೆನ್ನಾಗಿತ್ತು. ನಾನೇನಕ್ಕೆ ವೀಡಿಯೋ ಹಾಕ್ತಿಲ್ಲ ಅಂತಂದರೆ, ನಾನು ಈಗ ಮೊನ್ನೆ ಸೋಮವಾರ 19ನೇ ತಾರೀಕು ನನ್ನ ಮಾವ ತೀರ್ಕೊಂಡ್ರು. ಸೊ ಇದು ಹಳೇ ವೀಡಿಯೋನೇ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮನೆಗೆಲ್ಲ ಏನಾದರೂ ಬೇಕಾದರೆ ಹಾರ್ಸ್ ಇದಿರ್ಬೋದು, ಎಷ್ಟು ಚೆನ್ನಾಗಿದೆ ಎಲಿಫೆಂಟು ಆ ಥರ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಿಚನ್ ಐಟಮು ಅಷ್ಟೇ ನೋಡಿ, ಖಾರ ರುಬ್ಬ ಕಲ್ಲಿರ್ಬೋದು, ಎಷ್ಟು ವೆರೈಟಿಯಾಗಿ ಬಂದಿದೆ. ನಾನು ಈ ಥರದ್ದು ನನ್ನ ಅಜ್ಜಿ ಮನೇಲಿ ನೋಡಿದ್ದೆ ಆವಾಗಿನ ಕಾಲದಲ್ಲಿ. ನಿಜವಾಗ್ಲೂ ಆವಾಗಿನ ಕಾಲ ಮೀನ್ಸ್ ನಾನೊಂದು 4th standard 3rd standard ಇದ್ದಾಗ ನಮ್ಮ ಅಜ್ಜಿ ಮನೇಲಿತ್ತು, ರಾಮಗಿರಿ ಅಂತ ಅಲ್ಲಿ. ಇವರೇ ನಾವು ಎರಡು pinganiದು ಉಪ್ಪು ಹಾಕ್ಲಿಕ್ಕೆ ಮತ್ತು ಒಂದು ಎರಡು ಕಾಫಿ ಕಪ್ಪೆಲ್ಲ ತೊಗೊಂಡ್ವಿ. ನಂಗೆ ತುಂಬ ಇಷ್ಟ ಆಯಿತು ಆ ರುಬ್ಬದ್ದು ಕಲ್ಲೆಲ್ಲ ತೊಗೊಬೇಕು ಅಂತೇಳ್ಬಿಟ್ಟು. ನಿಮಗೆ ಯಾರಿಗಾರು ಹಿಂಗೆ ಆನ್ the way ನೀವು ಹಾಸನ್ ರೂಟೆಲ್ಲ ಹೋಗಿದ್ರಿಂದ ಸ್ವಲ್ಪ ಬೇಲೂರಿಂದ ಮುಂದೆ ಸೆಂಟ್ರಲ್ಲಿ ಇದೆ ಇದು. ತುಂಬ ಎಷ್ಟು ವೆರೈಟೀಸ್ ಆಫ್ ಕಲರ್ಸು ಎಲ್ಲ, ಪಾಟ್ ಬೇಕಾದರೆ ಪಾಟು ಎಲ್ಲ ಚೆನ್ನಾಗಿದೆ. ರೇಟ್ ಕೂಡ ರೀಸನಬಲಾಗೇ ಇತ್ತು. ನಾವು ಬೇರೆ ಇದರಲ್ಲಿ ಆನ್ಲೈನ್ ಅದಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಚೆನ್ನಾಗಿತ್ತು ನೋಡಿ. ಇದೆಲ್ಲ ನನಗಂತೂ ಇದಂತೂ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನಾನು ಯಾವ ರೀತಿ ತೊಗೊಂಡೆ ಎಲ್ಲ ತೋರಿಸ್ತೀನಿ ನಿಮಗೆ ನೋಡಿ. ಪುಟ್ಟ ಪುಟ್ಟ ಎಲಿಫೆಂಟು, ದೀಪಗಳಿರ್ಬೋದು, ಸಖತ್ತು ತುಂಬಾ ಚೆನ್ನಾಗಿತ್ತು. ಮಾವನೂ ಅಷ್ಟೇ ಚೆನ್ನಾಗೇ ಇದ್ದರು. ಸಡನ್ನಾಗಿ ಅಂದರೆ ಅವ್ರಿಗೆ ಯಾವುದು ಕಾಯಿಲೆ ಏನೂ ಇರಲಿಲ್ಲ, ಏಜ್ ರಿಲೇಟೆಡ್ಡು ಅತ್ತೆ ಬಗ್ಗೆನೇ. ಅತ್ತೆ ತೀರೋಗಿನೂ 1 ಇಯರ್ 1 ಮಂತು ಆಗಿರಲಿಲ್ಲ ಇನ್ನೂ. ಆ ವರ್ಷ ತಿಥಿ ಮುಗಿಸ್ಕೊಂಡು ಬಂದ್ವಿ. ಬಂದಾದರೆ ನೋಡಿದ್ರೆ ಈ ಥರ ಆಗೋಗಿದೆ. ತುಂಬ ಬೇಜಾರಾಯಿತು. ನಮ್ಮ ಮನೆಯವರಂತೂ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಅಪ್ಪ ಅಮ್ಮ ಇಬ್ಬರು ಇಲ್ಲ ಆ ಥರ ಅಂತೇಳ್ಬಿಟ್ಟು. ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಜಸ್ಟ್ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ. ಚನ್ನಕೇಶವ ಶಿಲ್ಪಕಲಾ ಅಂತೇಳ್ಬಿಟ್ಟು ನಾನು ಇದನ್ನು ಬೈ ಮಾಡಿದೆ. 1 kg ಇಡಿಸುತ್ತೆ ಉಪ್ಪು. ಮತ್ತು ಇದು ಕೂಡ ನಾನು ಅದನ್ನು ಕೂಡ ಉಪ್ಪು ಹಾಕ್ಲಿಕ್ಕೇ ಯೂಸ್ ಮಾಡಿದೆ. ಪಿಂಕ್ ಸಾಲ್ಟು ಮತ್ತು ಅದನ್ನು ಎರಡನ್ನು ಹಾಕಿಟ್ಕೊಂಡೆ. ಒಂದು ಪುಟ್ಟ ಕಾಫಿ ಕಪ್ ಕೂಡ, ಅದು ನನ್ನ ಹಸ್ಬೆಂಡ್ ನೀವು ಅಷ್ಟೊಂದು ರೇಟ್ ತಗೊಂಡಿರೋ ಕೊಡಿ ಕೊಡಿ ಅಂತೆಲ್ಲ ಕೇಳಿದ್ರು. ಸೊ ಹಾಗಾಗಿ ಕೊಟ್ಟರು. ನಾನು ಆವಾಗಿಂದ ಈ ವಿಡಿಯೋನ ಹಾಕಬೇಕು ಅಂದ್ಕೊಂಡಿದ್ದೆ, ಹಾಕಲಿಕ್ಕೆ ಆಗಿರಲಿಲ್ಲ. ಮತ್ತು ಇವಾಗ 11 ಡೇಸು, ಈಗ 29th August 11 ದಿವಸದ ಸೂತ್ಕ ತೆಕ್ಕೊಳೋದು, ಪೂಜಾ ಎಲ್ಲ ಇದೆ. ಸೊ ಹಾಗಾಗಿ ಮತ್ತೆ ಊರಿಗೆ ಹೋಗ್ತಾಯಿದ್ದೀವಿ. ಮಕ್ಳಿಗೂ ತುಂಬಾ ಲೀವ್ಸ್ ಎಲ್ಲ ಜಾಸ್ತಿ ಆಗ್ತಾಯಿದೆ. ಹೀಗಾಗಿ ನನ್ನ ನೈಟಿಗೆ ಅದು ಕಾಳೆಲ್ಲ ಮಾಡ್ಕೊಂಡಿದ್ದೆ ಡೈಲಿ ತಿನ್ನೋಕ್ಕೆ. ನಾನು ಪುಷ್ಪ ವೆಯ್ಟ್ ಲಾಸ್ ಇದಾದಮೇಲೆ ನಾನು ಇವಾಗ 57ಗೆ ಬಂದಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.